Welcome back to my YouTube channel. Ninna jothe Nanna Kathe ಮುಂದಿನ ಭಾಗ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ವಿಡಿಯೋನೆಲ್ಲ ಸ್ಕಿಪ್ ಮತ್ತು ಸ್ಕ್ರೋಲ್ ಮಾಡದೆ ಮೊದಲಿಂದ ಕೊನೆ ತನಕ ವಾಚ್ ಮಾಡಿ. ಸಂಚಿಕೆಯಲ್ಲಿ ಈ ಕಡೆ ಅಜಿತ್ ಅವ್ರ ಜೊತೆ ಭೂಮಿಯವರು ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅನ್ನೋ ಒಂದು ಸಾಂಗ್ಗೆ ಡ್ಯಾನ್ಸ್ ಮಾಡಿಸ್ತಾ ಇರ್ತಾರೆ. ಇನ್ನು ಅಜಿತ್ ಅವರು ಕೂಡ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇನ್ನು ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಈ ಕಡೆ ಭೂಮಿಯವರು ಕೆಳಗಡೆ ಕೂತ್ಕೊಂಡ್ಬಿಡ್ತಾರೆ. ಇನ್ನು ಅಜಿತ್ ಅವರು ಭೂಮಿಗೆ ಏನೋ ಆಯ್ತು ಅಂತ ಕೈನ ಹಿಡ್ಕೊಂಡಾಗ ಭೂಮಿಯವರು, ಸಾಹೇಬ್ರೆ ನನ್ಗೆ ಯಾಕೋ ತುಂಬ ನೋವ್ತಾ ಇದೆ ಸಾಹೇಬ್ರೆ ಅಂತಿದ್ದಾಗೆ ಅಜಿತ್ ಅವರು ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ಎಲ್ಲ ನೋವು ಕಮ್ಮಿ ಆಗುತ್ತೆ ಭೂಮಿ. ಇನ್ನು ಬಿದೋದಂತಹ ಭೂಮಿಯವ್ರನ್ನ ಈ ಕಡೆ ಅಜಿತ್ ಅವರು ಹಿಡ್ಕೋತಾರೆ. ಇನ್ನು ಅಜಿತ್ ಅವ್ರನ್ನ ನೋಡಿ ನಕ್ಕೊಂಡು ಭೂಮಿ ಹೇಯ್ ಅಂತ ಹೇಳ್ತಾರೆ. ಅಜಿತ್ ಅವರು ಭೂಮಿಯವ್ರನ್ನ ಸರಿಯಾಗಿ ಮಲಗಿಸೋದಕ್ಕೆ ಅಂತ ಹೇಳ್ಬಿಟ್ಟು ಎತ್ತಿ ನೀಟಾಗಿ ಮಲಗಿಸಿದಾಗ ಭೂಮಿಯವ್ರು ಮಲ್ಕೊಂಡು ಈ ಭೂಮಿಯೇ ನನಗೆ ಕಾಲ್ ಚೆಂಡು ಹೇಳ್ಬಿಟ್ಟು ಹಾಡನ್ನ ಹೇಳ್ಬಿಟ್ಟು ಹಂಗೆ ಸೈಲೆಂಟಾಗಿ ಮಲ್ಕೊಂಡ್ಬಿಡ್ತಾರೆ. ಅಜಿತ್ ಅವರು ಹ್ಞೂ ಸರಿ ಆಯ್ತು ಮಲ್ಕೋ ಅಂತ ಅಂದಾಗ ಭೂಮಿಯವರು ಬಾ ಲವ್ you ಬಾ ಹೇಳಿ ಹಾಗೆ ಮಲ್ಕೋತಾರೆ. ಇನ್ನು ಭೂಮಿಯ ಮುಗ್ಧತೆ ನೋಡಿದಂತ ಅಜಿತ್ ಅವರು ಭೂಮಿ ಮಲ್ಕೊಂಡಾದ್ಮೇಲೆ ನೀಟಾಗಿ ರಗ್ಗೊಜ್ಜಿ ಮಲಗಿಸಿ ಭೂಮಿಯವ್ರ ತಲೆ ಹತ್ರನೇ ಕೂತ್ಕೊಂಡು ಅಜಿತ್ ಅವರು ಭೂಮಿ ಜೊತೆ ಫಸ್ಟ್ ನೈಟ್ ನ ಅರೇಂಜ್ ಮಾಡ್ಕೊಂಡಿರೋ ರೀತಿ ಕನಸನ್ನ ಕಾಣ್ತಾರೆ. ಮದುಮಗನಾಗಿ ಈ ಕಡೆ ಭೂಮಿಯವ್ರನ್ನ ಕಾಯ್ತಾ ಇರುವಂತಹ ಅಜಿತ್ ಅವರು, ಇನ್ನು ಭೂಮಿಯವರು ಸಹ ಫಸ್ಟ್ ನೈಟ್ಗೆ ತುಂಬಾ ಚೆನ್ನಾಗಿ ಸ್ಯಾರಿ ಹಾಕೊಂಡು ರೆಡಿಯಾಗಿ ಕೈಯಲ್ಲಿ ಹಾಲನ್ನ ಇಟ್ಕೊಂಡು ಬರ್ತಾರೆ. ಇನ್ನು ಮಧುಮಂಚಕ್ಕೆ ಅಲ್ಲಿ ತುಂಬಾ ಚೆನ್ನಾಗಿ ಡೆಕೋರೇಷನ್ನ ಮಾಡಾಗಿರುತ್ತೆ. ಇನ್ನು ಈ ಕಡೆ ಅಜಿತ್ ಅವರು ಆ ಡೆಕೋರೇಷನ್ನ ನೋಡಿ ನಿಂತ್ಕೊಂಡಿರ್ತಾರೆ. ಬಂದಂತಹ ಭೂಮಿಯವರು ಅಜಿತ್ ಮುಖನ ನೋಡಿ ಸ್ವಲ್ಪ ನಾಚಿಕೋತಾ ಇರ್ತಾರೆ. ಭೂಮಿಯವ್ರನ್ನ ನೋಡಿ ಈ ಕಡೆ ಅಜಿತ್ ಅವರು ಫುಲ್ ಖುಷಿಯಾಗಿ ಹಾಲ್ನ ತಗೊಂಡು ತನ್ನ ಹೆಗ್ಲ ಮೇಲೆ ಹಾಕೊಂಡು ಭೂಮಿ ಹತ್ರ ಬಂದು ಭೂಮಿಯವ್ರನ್ನ ಹಿಡ್ಕೊಂಡು ಮಧುಮಂಚದ ಮೇಲೆ ಕೂರಿಸಿ, ಇನ್ನು ಅಜಿತ್ ಅವರು ನಾಚಿಕೊಂಡು, ಹಾ ಈ ಸೀರೆನಲ್ಲಿ ನೀನ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀಯ. ಭೂಮಿಯವರು ನಾಚಿಕೋತಾ ಇರ್ತಾರೆ. ಇನ್ನು ಅಜಿತ್ ಅವರು ಭೂಮಿಯವ್ರನ್ನ ಈ ಓಲೆನ ಎಲ್ಲಿ ಮಾಡಿಸಿದ್ದು ಅಂತ ಕೇಳ್ಬೇಕು ಅಂತಿದ್ದೆ, ಎಲ್ ಮಾಡಿಸಿದ್ದು? ಭೂಮಿಯವರು ಸಂತೆ ಬೀದಿಲಿ. ಅಜಿತ್ ಅವರು ಮತ್ತೆ ಈ ನೆಕ್ಲೆಸ್? ಭೂಮಿಯವರು ಸಾಹೇಬ್ರೆ ಬೈಕೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ವಾ? ಅಜಿತ್ ಅವರು ಅಲ್ಲ ಭೂಮಿ, ನನ್ ಮನ್ಸಲ್ಲಿ ಅನ್ಕೊಂಡಿದ್ದು ನಿನ್ಗೆ ಹೇಗ್ ಗೊತ್ತಾಗೋಯ್ತು? ಭೂಮಿಯವರು ನನಗೆ ಮನ್ಸಲ್ಲಿ ನೀವೇನ್ ಅನ್ಕೋತೀರಾ ಅನ್ನೋದು ನನಗೆ ಮುಂಚೆನೆ ಗೊತ್ತಾಗ್ಬಿಡುತ್ತೆ. ಅಜಿತ್ ಅವರು ಹಾ ಹಾ ಈಗ ಏನ್ ಅನ್ಕೊಂಡೆ ಹೇಳು ಅಂತಿದ್ದಾಗೆ ನಿನ್ನೆ ಭೂಮಿಯವರು ನಾಚಿಕೊಂಡು ಛೀ ನಾನು ಹೇಳಲ್ಲಪ್ಪ. ಅಜಿತ್ ಅವರು ಹೇಯ್ ಪ್ಲೀಸ್ ಹೇಳು ಅಂತಿದ್ದಾಗೆ ಭೂಮಿಯವರು ಕೈಯಲ್ಲಿ ಕಣ್ಣ ಮುಚ್ಕೊಂಡು ಇಲ್ಲ ಸಾಹೇಬ್ರೆ ನನಗೆ ನಾಚಿಕೆ ಆಗುತ್ತೆ. ಅಜಿತ್ ಅವರು ಈ ನಾಚಿಕೆ ಗೀಚಿಕೆ ಎಲ್ಲ ಊರಿಂದ ಆಚೆಗೆ ಇರ್ಬೇಕಲ್ವಾ? ಭೂಮಿಯವರು ಸದ್ಯಕ್ಕೆ ಈ ರೂಮ್ನಿಂದ ಆಚೆ ಇದ್ರೆ ಸಾಕಲ್ವಾ? ಅಜಿತ್ ಅವರು ಹೇ ಈ ಟಾಪಿಕ್ ಚೇಂಜ್ ಆಗ್ತಿದೆಯಪ್ಪ, ನನ್ನ ಮನ್ಸಲ್ಲಿ ಏನ್ ಅನ್ಕೊಂಡೆ ಅಂತ ನೀನು ಮೊದ್ಲೇಳು. ಅಜಿತ್ ಅವ್ರ ಮಾತಿಗೆ ಭೂಮಿಯವರು ಛೀ ಹೋಗಿ ಸಾಹೇಬ್ರೆ, ನೀವು ಪೊಲೀಸಿಂದ ಈಗ ಬರ್ತಾ ಬರ್ತಾ ಯಾಕೋ ಪೋಲಿ ಆಗ್ತಿದ್ದೀರಾ. ಅಜಿತ್ ಅವರು ಭೂಮಿ ಅಂತಿದ್ದಾಗೇನೆ ಭೂಮಿ ಅವರು ಛೀ ಹೋಗಿಪ್ಪ ಅಂತ ಹೇಳಿ ಎದ್ದು ಬರ್ತಾ ಇರ್ತಾರೆ. ಇನ್ನು ಭೂಮಿ ಕೈನ ಹಿಡ್ಕೊಂಡಂತ ಅಜಿತ್ ಅವರು ಎಳೆದು ಕೂರ್ಸ್ಕೊಂಡು ಭೂಮಿ ಕೈಯಲ್ಲಿರುವಂತಹ ಹಾಲ್ನ ಇಸ್ಕೊಂಡು ಭೂಮಿಗೆ ಕುಡಿಸಿ, ಭೂಮಿಯವರು ನೀವು ಅಂತಿದ್ದಾಗೆ ಅಜಿತ್ ಅವರು ಕುಡಿದ್ಮೇಲೆ ನಾನು ಹೇಳಿ ಭೂಮಿಗೆ ಹಾಲು ಕುಡಿಸ್ತಾರೆ. ಇನ್ನು ಭೂಮಿಯವರು ಹಾಲ್ನ ಕುಡಿದು ಕುಡಿರಿ ಅಂತ ಹೇಳಿ ಅಜಿತ್ ಅವ್ರಿಗೆ ಹಾಲ್ನ ಕುಡಿಸ್ತಾರೆ. ಭೂಮಿಯವರು ನಾಚಿಕೊಂಡು ಕುತ್ಕೋತಾರೆ. ಅದನ್ನ ನೋಡಿದಂತ ಅಜಿತ್ ಅವರು ಅಪ್ಸರೆ.
ಪ್ಯಾರ್ಗೆ ಆಗ್ಬಿಟ್ಟೈತೆ ಮುದುಕಿ, ಪ್ಯಾರ್ಗೆ ಆಗ್ಬಿಟ್ಟೈತೆ. ಹಾಡಿಗೆ ಭೂಮಿಯವರು ಸಹ ಪ್ಯಾರ್ಗೆ ಆಗ್ಬಿಟ್ಟೈತೆ ಅಂತ ಹೇಳಿ ನಾಚಿಕೋತಾರೆ. ಅವರು ಮುತ್ನ ಇಟ್ಟು ಈ ಕಡೆ ಬಿಸಾಕ್ತಾರೆ. ಅದನ್ನ ಇಟ್ಕೊಂಡಂತಹ ಭೂಮಿಯವರು ತನ್ನ ಎದೆಗೆ ಅಪ್ಕೋತಾರೆ. ಅಜಿತ್ ಅವರು ಭೂಮಿ ಅಂತ ಹೇಳಿ ಇಬ್ರು ಕೂಡ ಮಲ್ಕೋತಾರೆ. ಆ ಒಂದು ಸಂದರ್ಭನ ಈ ಕಡೆ ಕನ್ಸ್ಕೊಂಡಂತಹ ಅಜಿತ್ ಅವರು ಭೂಮಿ ಮುಖನ ನೋಡಿ, ನನ್ನ ಪ್ರೀತಿನ ನಿನ್ನ ಹತ್ರ ಹೇಳ್ಕೋಬೇಕು ಅಂತ ಬಂದಾಗೆಲ್ಲ ಏನಾದ್ರೂ ಒಂದು ಆಗ್ತಾನೆ ಇರುತ್ತೆ. ತುಂಬಾ ಸಲ ನಾನು ನಿನಗೆ ಬಾಯಿ ಬಿಟ್ಟು ಏನು ಹೇಳ್ದೆ ಇದ್ರು ನನ್ನ ಮಾತುಗಳನ್ನ ನೀನು ಅರ್ಥ ಮಾಡ್ಕೋತೀಯ. ಆದ್ರೆ ನನ್ನ ಪ್ರೀತಿ ವಿಚಾರದಲ್ಲಿ ನಾನು ಬಾಯಿ ಬಿಟ್ಟು ಹೇಳ್ಕೊಂಡ್ರು ಯಾಕೆ ನಿನ್ಗಿನ್ನೂ ಅರ್ಥ ಆಗ್ತಾ ಇಲ್ಲ ಅಂತ. ನಿನಗೆ ನನ್ನ ಪ್ರೀತಿ ಯಾವಾಗ ಅರ್ಥ ಆಗುತ್ತೋ, ನಾವಿಬ್ರು ಯಾವಾಗ ಒಂದಾಗ್ತೀವೋ ಅದು ಆ ದೇವ್ರಿಗೆ ಗೊತ್ತು ಹೇಳ್ಬಿಟ್ಟು ಮಲ್ಕೊಂಡಿರೋ ಭೂಮಿಯವ್ರಿಗೆ ತಲೆ ಸರುತ್ತಾ ಇರ್ತಾರೆ ಅಜಿತ್ ಸಾಹೇಬ್ರು. ಇನ್ನು ಈ ಕಡೆ ಅಜಿತ್ ಭೂಮಿಯವರ ಇದರಲ್ಲಿ ಇದು ಮಾಡ್ತಾ ಇರ್ತಾರೆ. ಇನ್ನು ಅದೇ ಸಮಯ ಕರೆಕ್ಟಾಗಿ ಈ ಕಡೆ ಪೊಲೀಸ್ನವರು ಸಹ ಫೋನ್ ಮಾಡ್ತಾರೆ. ಪೊಲೀಸ್ನ ಮೀಟ್ ಮಾಡಬೇಕು ಅಂತೇಳಿ ಅಜಿತ್ ಅವರು ಭೂಮಿಯವ್ರನ್ನ ರೆಡಿ ಮಾಡಿಸಿ ಕರ್ಕೊಂಡು ಶಾರದಮ್ಮ ಅವ್ರನ್ನ ಹುಡ್ಕುವಂತಹ ಪ್ರಯತ್ನಕ್ಕೆ ತೊಡಗ್ತಾರೆ. ಶಾರದಮ್ಮ ಅವ್ರನ್ನ ಹುಡುಕ್ಬೇಕು ಅಂತೇಳಿ ಅಜಿತ್ ಕಾರ್ನ ತಗೊಂಡು ಈ ಕಡೆ ಕಾಫಿ ಎಸ್ಟೇಟ್ ಒಳಗಡೆ ಬರ್ತಾರೆ. ಇನ್ನು ಕಾಫಿ ಎಸ್ಟೇಟ್ ಒಳಗಡೆ ಬಂದು ಅಲ್ಲೊಂದು ಕಡೆ ನಿಂತಿರ್ತಾರೆ. ಅದೇ ಸಮಯ ಕರೆಕ್ಟಾಗಿ ಈ ಕಡೆ ಶಾರದಮ್ಮ ಅವರು ಕೂಡ ಊಟ ಮಾಡಿ ವಿಶ್ರಾಂತಿ ಮಾಡು ಅಂತ ಹೇಳ್ಬಿಟ್ಟು ರಾಜಮ್ಮನ ಜೊತೆ ಈ ಕಡೆ ಅಶ್ವಿನಿ ಅವರು ಕಳಿಸಿರ್ತಾರೆ. ಇನ್ನು ಅಲ್ಲೇನೇನೆ ಹೊಳೆ ದಂಡೆ ಹತ್ರ ಈ ಕಡೆ ಅಶ್ವಿನಿ ಹತ್ರ ನೆನೆ ಈ ಕಡೆ ಶಾರದಮ್ಮ ಅವರು ಮಲಗಿರ್ತಾರೆ. ಇನ್ನು ಮಲಗಿ ಎದ್ದೇಳುವಷ್ಟರಲ್ಲಿ ಈ ಕಡೆ ಎಲ್ಲರೂ ಕೂಡ ಒಬ್ಬೊಬ್ರು ಒಂದೊಂದು ದಿಕ್ಕಾಪಾಲಾಗಿ ನಿಂತಿರ್ತಾರೆ. ಅದನ್ನು ಗಮನಿಸಿದಂತಹ ಶಾರದಾ ಅವರು ಹೇಗಾದರೂ ಮಾಡಿ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಅಶ್ವಿನಿ ಮುಖನ ನೋಡಿ ಸುತ್ತಮುತ್ತ ನೋಡ್ತಾರೆ. ಇನ್ನು ಸುತ್ತಮುತ್ತ ನೋಡಿ ಏನು ಗೊತ್ತಾಗದಿರೋ ಥರ ಈ ಕಡೆ ಓಡ್ ಬರ್ತಾರೆ ಈ ಕಡೆ ಶಾರದಮ್ಮ ಅವರು ಮತ್ತೆ ಅಶ್ವಿನಿ ಕೈಯಿಂದ ತಪ್ಪಿಸ್ಕೊಂಡು. ಇನ್ನು ಈ ಕಡೆ ಅಶ್ವಿನಿ ಅವರು ಏನೋ ಮಾತಾಡ್ಕೊಂಡು ತನ್ನ ಚೇಳಗಳ ಹತ್ರ ನಿಂತಿರ್ತಾರೆ. ಇನ್ನು ಈ ಕಡೆ ರಾಜಮ್ಮ ಅವರು ಸಹ ಗೊತ್ತಿಲ್ಲದೆ ಅಲ್ಲೆಲ್ಲೋ ಒಂದು ಕಡೆ ನಿಂತಿರ್ತಾರೆ. ಇನ್ನು ಶಾರದಮ್ಮ ಅವರು ತಪ್ಪಿಸ್ಕೊಂಡು ಬರೋದನ್ನ ಅಲ್ಲಿ ಒಬ್ಬ ಕಿಡಿಗೇಡಿ ಅಶ್ವಿನಿ ಕಡೆಯವನು ನೋಡ್ಬಿಡ್ತಾನೆ. ಇನ್ನು ಅಲ್ಲೇ ಇರೋಂತಹ ರಾಜಮ್ಮ ಅವರು ಈ ಕಡೆ ಫೋನಲ್ಲಿ ಕೂತ್ಕೊಂಡು ಅಶ್ವಿನಿ ಅವರು ಮಾತಾಡ್ತಾ ಇರ್ತಾರೆ. ಸಡನ್ ಆಗಿ ಬಂದ್ಬಿಟ್ಟು ಮೇಡಮ್ ತಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ ಅಂತಿದ್ದಾಗೆ ನಿನ್ನೆ ಅಶ್ವಿನಿ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಸಿಟ್ಟು ಬರುತ್ತೆ. ಅಲ್ಲಿರುವಂತಹ ರಾಜಮ್ಮ ಮತ್ತೆ ರಾಜಮ್ಮನ ಜೊತೆ ಇರುವಂತಹ ಒಬ್ಬ ಗಂಡಸ್ಗೆ ಈ ಕಡೆ ಏಕಾಏಕಿ ಹೋಗಿ ಅಶ್ವಿನಿ ಅವರು ಟಪಾರ್ ಅಂತ ಕಪಾಳಕ್ಕೊಂದು ಏಟ್ನ ಹೊಡಿತಾರೆ. ಸಿಟ್ಟಲ್ಲಿರುವಂತಹ ಅಶ್ವಿನಿ ಅವರು ಆ ರಾಜಮ್ಮನ್ಗೆ ಮತ್ತೆ ಆ ಯಪ್ಪನ್ಗೆ ಒಳ್ಳೆ ಎಮ್ಮೆ ಕೋಣಗಳ ತರ ಬೆಳೆದಿದ್ದೀರಾ, ಒಬ್ಬ ಹೆಂಗಸ್ನ ನೋಡ್ಕೊಳೋದಿಕ್ಕಾಗಿಲ್ಲ ಅಂತ ಅಂದಮೇಲೆ ಏನ್ ಬತ್ತು ಪ್ರಯೋಜನ, ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ? ಇದಾಲೇ ತಪ್ಪಿಸ್ಕೊಂಡಿರೋದು ಎರಡನೇ ಸತಿ. ಮೊದಲನೇ ಸತಿ ತಪ್ಪಿಸ್ಕೊಂಡಾಗ ಹೇಗೋ ಹುಡುಕಿ ಏನೋ ಮಾಡಿ ಅವ್ರನ್ನ ಹಿಡ್ಕೊಂಡ್ವಿ. ಆದ್ರೆ ಈ ಸರಿ ಎಲ್ಲಿ ಅಂತ ಹುಡ್ಕೋದವ್ರನ್ನ? ನೀವಿಬ್ರು ಕತ್ತೆ ಕಾಯ್ತಾ ಇದ್ರ, ಒಂದ್ಸತಿನೂ ಕರೆಕ್ಟಾಗಿ ಹೇಳಿರೋ ಕೆಲಸನ ಮಾಡೋದಿಕ್ಕಾಗಲ್ಲ, ಬನ್ನಿ ಎಲ್ಲರೂ ಸೇರಿ ಮತ್ತೆ ಹುಡ್ಕೋಣ ಅಂತ ಹೇಳ್ಬಿಟ್ಟು ಅವ್ರ ಚೇಳಗಳಿಗೆ ಹೇಳ್ತಾರೆ. ಇನ್ನು ಅವ್ರ ಚೇಳಗಳು ಸರಿ ಆಯ್ತು ಮೇಡಮ್ ಸಾರಿ ಅಂತ ಹೇಳ್ಬಿಟ್ಟು ಅವರು ಸಹ ಈ ಕಡೆ ಅಶ್ವಿನಿ ಜೊತೆ ಸೇರ್ಕೊಂಡು ಹುಡ್ಕುವಂತಹ ಪ್ರಯತ್ನಕ್ಕೆ ಇಳೀತಾರೆ. ಈ ಕಡೆ ಅಶ್ವಿನಿ ಅವರು ಎಲ್ಲ ಕಡೆ ನೋಡಿದಾಗ ಈ ಕಡೆ ಶಾರದಮ್ಮ ಅವರು ಕಾಫಿ ಎಸ್ಟೇಟಲ್ಲಿ ಓಡೋಗೋದನ್ನ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಇನ್ನು ಗಮನಿಸಿದಾಗ ಶಾರದಮ್ಮ ಅವರು ಕೂಡ ಅಶ್ವಿನಿನ ನೋಡ್ತಾರೆ. ಅಶ್ವಿನಿನೂ ಕೂಡ ಶಾರದಮ್ಮ ಅವ್ರನ್ನ ನೋಡಿ ಓಡಿಸ್ಕೊಂಡ್ ಬರ್ತಾ ಇರ್ತಾರೆ. ಇನ್ನು ಅದೇ ಸಮಯ ಕರೆಕ್ಟಾಗಿ ಅದೇ ಎಸ್ಟೇಟಲ್ಲಿ ಈ ಕಡೆ ಅಜಿತ್ ಅವರು ಸಹ ನಿಂತಿರ್ತಾರೆ. ಇನ್ನು ಏಕಾಏಕಿ ಶಾರದಮ್ಮ ಅವರು ಓಡ್ ಬಂದು ಆ ಅಜಿತ್ ಕಾರ್ ಒಳಗಡೆ ಡಿಕ್ಕಿನ ಎತ್ತಿ ಅದ್ರೊಳಗಡೆ ಹೋಗಿ ಕೂತ್ಕೊಂಡ್ಬಿಡ್ತಾರೆ. ಅದನ್ನ ನೋಡಿದಂತಹ ಅಶ್ವಿನಿ ಅವರು ಫುಲ್ ಶಾಕ್ಗೆ ಒಳಗಾಗ್ತಾರೆ. ಟೆನ್ಷನ್ ಅಲ್ಲಿ ಈ ಕಡೆ ಕೋಪ ಮಾಡ್ಕೊಂಡಂತಹ ಅಶ್ವಿನಿ ಅವರು ಏನ್ ಆಗ್ಬಾರ್ದು ಅಂತ ನಾನು ಅನ್ಕೊಂಡಿದ್ದೋ ಅದೇ ಆಗ್ತಾ ಇದೆ. ಶಾರದಾ ಡಿಕ್ಕಿ ಒಳಗಡೆ ಬಚ್ಚಿಟ್ಟಿಟ್ಕೊಂಡಿರೋದು ಇನ್ನೂ ಅಜಿತ್ಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗೋದ್ರೊಳಗಡೆ ನಾನು ಹೇಗಾದ್ರೂ ಮಾಡಿ ಆ ಶಾರದನ್ನ ಈಚೆಗಡೆ ಕರ್ಕೊಂಡ್ಬಿಡ್ಬೇಕು ಅಂತ ಹೇಳಿ ಈ ಕಡೆ ಯೋಚನೆ ಮಾಡ್ಕೊಂಡು ನಿಂತಿರ್ತಾರೆ. ಅದೇ ಸಮಯಕ್ಕೆ ಕಾರಿಂದ ಕೆಳಗಡೆ ಇಳಿದಂತಹ ಅಜಿತ್ ಅವರು ಮತ್ತೆ ಬಂದು ಕಾರ್ ಒಳಗಡೆ ಕೂತ್ಕೊಂಡು ಕಾರ್ನ ಡ್ರೈವ್ ಮಾಡ್ಕೊಂಡು ಈ ಕಡೆ ಭೂಮಿನ ಕರ್ಕೊಂಡೋಗೋದಿಕ್ಕೆ ಅಂತ ಹೇಳ್ಬಿಟ್ಟು ಅಜಿತ್ ಅವರು ಬರ್ತಾರೆ. ಇನ್ನು ಅಜಿತ್ ಡ್ರೈವಿಂಗ್ ಮಾಡ್ಕೊಂಡ್ ಬಂದಿದ್ದು ನೋಡಿದಂತಹ ಅಶ್ವಿನಿ ಅವರು ಹೋಯ್ತು, ಎಲ್ಲ ಹಾಳಾಗೋಯ್ತು, ಇವರಿಂದ ನನ್ನ ಪ್ಲಾನೇ ಎಕ್ಕುಟ್ಟೋಯ್ತು, ಇನ್ನೇನಾದರೂ ಶಾರದಮ್ಮನ್ನ ಈ ಅಜಿತ್ ನೋಡ್ಬಿಟ್ಟು ತನ್ನ ಅತ್ತೆ ಸಿಕ್ಕಿದ್ಲು ಅಂತ ಹೇಳಿ ಶ್ರವಣ್ ಮುಂದೆ ಕರ್ಕೊಂಡೋಗಿ ನಿಲ್ಸಿದ್ರೆ ನನ್ನ ಪ್ಲಾನ್ ಎಲ್ಲ ಉಲ್ಟಾ ಆಗ್ಬಿಡುತ್ತೆ, ಇನ್ನು ನಾನು ದೇವರ ಮನೆ ಸನ್ನಿಧಿಗೆ ಹೋಗೋದು ಅಷ್ಟಕ್ಕಷ್ಟೇ, ಅದು ಕನಸಿನ ಮಾತಾಗ್ಬಿಡುತ್ತೆ, ಕೈಗೆ ಬಂತುತ್ತು ಬಾಯಿಗೆ ಬರಲಿಲ್ಲ, ಛೇ ಏನು ಮಾಡೋದು, ಇನ್ನು ಅಜಿತ್ ಹಿಂದೆ ಹೋದ್ರಂತೂ ನನಗೆ ಉಳಿಗಾಲ ಇಲ್ಲ, ಹೇಗಾದರೂ ಮಾಡಿ ನಾನು ಶಾರದನ್ನ ನನ್ನ ಹತ್ರ ಕರ್ಕೊಂಡ್ಲೇಬೇಕು, ಬೇರೆ ವಿಧಿನೇ ಇಲ್ಲ, ಶಾರದಾ ಇದ್ದರೆ ಮಾತ್ರ ನಾನು ಶ್ರವಣ್ ಮಗಳು ಅಂತ ಹೇಳಿ ದೇವರ ಮನೆಗೆ ಕಾಲಿಡೋದಿಕ್ಕೆ ಸಾಧ್ಯ, ಆವಾಗಲೇ ಆ ಆಸ್ತಿಗೆ ಒಡತಿಯಾಗಿ ಲಚ್ಚಿನ ನಾನು ಮದುವೆ ಮಾಡ್ಕೊಳೋದಿಕ್ಕೆ ಸಾಧ್ಯ, ನಮ್ಮ ಅಪ್ಪನಿಗಾಗಿರುವಂತಹ ಅವಮಾನ ಸೇಡು, ನಮ್ಮ ಅಕ್ಕನ್ನ ಇಲ್ಲೆಲ್ಲ ಯಾರಿಗೂ ಕಾಣದಿರೋ ಥರ ಬಚ್ಚಿಟ್ಟು ನಾನು ಫಾರಿನ್ಗೆ ಕಳಿಸಿರೋದಕ್ಕೆ ಎಲ್ಲದಕ್ಕೂ ಟೋಟಲಾಗಿ ಸೇಡನ್ನ ತೀರ್ಸ್ಕೊಂಡಂಗಾಗುತ್ತೆ, ದೇವಯಾನಿಗೆ ಮಣ್ಣು ಮುಕ್ಕಿಸ್ದಾಗುತ್ತೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿಕೊಂಡು, ಇಲ್ಲ ನಾನು ಹೇಗಾದರೂ ಮಾಡಿ ಶಾರದನ್ನ ಆ ಗಾಡಿಯಿಂದ ಈಚೆಗಡೆ ಕರ್ಕೊಂಡ್ಲೇಬೇಕು ಅಂತ ಯೋಚನೆ ಮಾಡಿಬಿಟ್ಟು ಈ ಕಡೆ ಕಾರ್ನ ಓಡಿಸ್ಕೊಂಡೋದಂತಹ ಅಜಿತ್ ಹಿಂದೆನೇ ಓಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಈ ಕಡೆ ಅಶ್ವಿನಿ ಅವರು. ಇನ್ನು ಈ ಕಡೆ ಗಾಡಿ ಒಳಗಡೆ ಕೂತಿರೋ ಶಾರದಾ ಅವ್ರನ್ನೂ ಸಹ ಈ ಕಡೆ ಅಜಿತ್ ಅವರು ಅಬ್ಸರ್ವ್ ಮಾಡೋದಿಲ್ಲ. ಕಾರ್ನ ಡ್ರೈವ್ ಮಾಡಿಕೊಂಡು ಬಂದು ಈ ಕಡೆ ತಾನಿರುವಂತಹ ರೆಸಾರ್ಟ್ ಹತ್ರನೇ ನಿಲ್ಲಿಸ್ತಾರೆ. ಇನ್ನು ಈ ಕಡೆ ಭೂಮಿ ಅವ್ರಿಗೆ ತನ್ನ ತಾಯಿ ಇಲ್ಲೇ ಎಲ್ಲೋ ಇರ್ಬೋದು ಅನ್ನೋ ಒಂದು ಸುಳುವು ಮತ್ತು ಸೂಚನೆ ಎರಡು ಸಿಕ್ಕಾಗುತ್ತೆ. ಸೊ ಮತ್ತಲ್ಲಿರುವಂತಹ ಭೂಮಿಗೆ ಎಲ್ಲನೂ ಕೂಡ ತಳವಳದಲ್ಲೇ ಇರುತ್ತೆ. ಇನ್ನು ಈ ಕಡೆ ಅಜಿತ್ ಅವರು ಶಾರದಮ್ಮ ಅವ್ರನ್ನ ನೋಡ್ತಾರಾ ಅಥವಾ ನೋಡೋದಿಲ್ವಾ, ಇನ್ನು ಶಾರದಮ್ಮ ಅವರು ಈ ಕಡೆ ಅಶ್ವಿನಿ ಕೈಗೆ ಸಿಗಾಕೋತಾರ ಅನ್ನೋದು ಟ್ವಿಸ್ಟಿಂಗ್ ಆಗಿರುತ್ತೆ. ಆದರೂ ಕೂಡ ಈ ಕಡೆ ಅಜಿತ್ ಹೇಳಿರೋ ಪ್ರಕಾರನೇ ತನ್ನ ಅತ್ತೆನ ಈ ಕಡೆ ದೇವರ ಮನೆ ಸನ್ನಿಧಿಗೆ ಕರ್ಕೊಂಡೇನೆ ಬರೋದು ಅಂತ ಹೇಳಿ ತನ್ನ ಮಾವನ್ಗೆ ಹೇಳಿರ್ತಾರೆ. ಇನ್ನು ಅದೇ ಪ್ರಕಾರ ಈ ಕಡೆ ಅಜಿತ್ ಅವ್ರು ನಡ್ಕೊಳ್ಳೋಂತಹ ಪ್ರಯತ್ನನೂ ಕೂಡ ಮಾಡ್ತಾರೆ. ದೇವರ ಮನೆಯ ಸನ್ನಿಧಿಗೆ ಸೇರ್ಬೇಕಾಗಿರುವಂತಹ ಶಾರದಾ ಅವ್ರನ್ನ ಸೇರಿಸುವಂತಹ ಪ್ರಯತ್ನನೂ ಕೂಡ ದೇವರು ಮಾಡಿ ತನ್ನ ಅಳಿಯನ ಕಾರಲ್ಲಿ ಕೂತ್ಕೊಂಡಿರುವಂತಹ ಶಾರದಾ ಅವ್ರನ್ನ ಭೂಮಿಯವರು ಕಂಡಿಡಿದು ಈ ಕಡೆ ಶ್ರವಣ್ ಮುಂದೆ ಕರ್ಕೊಂಡೋಗಿ ನಿಲ್ಲಿಸ್ತಾರೆ. ಇನ್ನು ಈ ಕಡೆ ಅಜಿತ್ ಅವ್ರ ಮನೆಯವ್ರಿಗೆ ಎಲ್ರಿಗೂ ಸಹ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ. ಮುಂದಿನ ಸಂಚಿಕೆ ಏನಾಗುತ್ತೆ ಅಂತ ನಾವು ನೋಡೋದಾದ್ರೆ,
ಮೇಡಮ್, ಅಮ್ಮ ತಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ.
ಒಳ್ಳೆ ಎಮ್ಮೆ ಕೋಣಗಳ ತರ ಬೆಳೆದಿದ್ದೀರಾ. ಅಷ್ಟ್ರಲ್ಲಿ ಒಂದ್ ಹೆಂಗಸನ್ ನೋಡ್ಕೊಳಕ್ಕಾಗಲ್ಲ ನಿಮ್ ಕೈಯಲ್ಲಿ. ಬನ್ನಿ ಹುಡ್ಕಣ. ಏನ್ ಆಗ್ಬಾರ್ದು ಅಂತ ಅನ್ಕೊಂಡಿದ್ನೋ ಅದೇ ಆಗ್ತಾ ಇದೆ. ಆ ಶಾರದಾ ಡಿಕ್ಕಿ ಒಳಗಡೆ ಬಚ್ಚಿಟ್ಕೊಂಡಿರೋ.